ಸ್ಪೆಷಲಿ ಈ ಗೌಟ್ ಅಂತ ಏನು ಈ ಜಾಯಿಂಟ್ ಪೇನ್ಗಳು ಬರ್ತದಲ್ಲ, ಗೌಟ್ ಅಂತ ನಾವು ಏನ್ ಕರಿತೀವಿ, ಆ ಕಾಯಿಲೆಯಲ್ಲಿ ಆ ಕೋಲ್ಚಿಸಿನ್ ಅನ್ನ ಉಪಯೋಗಿಸ್ತಾರೆ. ಈಗ ಏನ್ ಮಾಡ್ತಿದ್ದಾರೆ, ಈಗ ನಿಮಗೆ ಗ್ಲೋರಿಯೋಸ ಅವರಿಗೆ ಬೆಳಿಲಿಕ್ಕೆ ಬೇಕು, ಅಲ್ಲಿ ಟ್ಯೂಬರ್ಗಳು ಒಂದೇ ಹತ್ರ ಸಿಗಲ್ಲ. ಆಗ ಅದಕ್ಕೆ ಏನ್ ಮಾಡ್ತಾರೆ, ತಮಿಳ್ನಾಡು ಕಡೆಯಿಂದ ಆಂಧ್ರ ಕಡೆಯಿಂದ ಜನ ಬಂದು ಇಲ್ಲಿ ನಮ್ಮ Karnataka ದಲ್ಲಿ ಎಲ್ಲೆಲ್ಲಿ ಇದೆಯೋ ಅದರದ್ದು ಬೇರುಗಳನ್ನ ತಗೊಂಡು ಹೋಗ್ತಾರೆ. ಒಂದ್ ಕೆಜಿ ಗ್ಲೋರಿಯೋಸ ಸೂಪರ್ ರೇಟು ನಿಮಗೆ ಆರ್ನೂರು, ಏಳ್ನೂರು, ಎಂಟ್ನೂರು, ಎಂಟ್ನೂರ ಐವತ್ತು ರೂಪಾಯಿವರೆಗೂ ಇದೆ. ಅದು ಪ್ಲಾಂಟಿಂಗ್ ಮೆಟೀರಿಯಲ್ ಆಗಿ ಉಪಯೋಗಿಸ್ತಾರೆ. ಅದು ಹಂಗಾಗಿ ಅದ್ರ ರೇಟ್ ಅಷ್ಟೊಂದಿದೆ, ಜನಗಳು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅಂಥದನ್ನ ಕೂಡ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದೇ ತರ classical medicine manufacturing industries. Classical ಅನ್ನೋದು ಇನ್ನೊಂದು ನಾನು ಪ್ರೋಪ್ರಿಯೇಟರಿ ಅಂತ ಎರಡು ಇದನ್ನ ಬರ್ದಿದ್ದೀನಿ. ಕ್ಲಾಸಿಕಲ್ ಇಂಡಸ್ಟ್ರೀಸ್ ಅಂತ ನಿಮಗೆ S N Pandit Ayurvedic company ಗೊತ್ತಾ? ಎಸ್ ಎನ್ ಪಂಡಿತ್ ಅಂತ, ಬಿ ವಿ ಪಂಡಿತ್ ಅಂತ ನಂಜನಗೂಡಲ್ಲಿ ಕಂಪ್ನಿ ಇದೆ, ನೋಡಿದಿರಾ? ಕೇಳಿದ್ರಾ ಇಲ್ವಾ? ಹಾ, ಕೇಳಿದಿರಲ್ಲ. ಅವರೆಲ್ಲ ಮಾಡೋದು ಈ ಚೂರ್ಣಗಳನ್ನ ಮಾಡ್ತಾರೆ, ಆಸವ ಅರಿಷ್ಟ ಅಂತ ಮಾಡ್ತಾರೆ, ತುಪ್ಪಗಳನ್ನ ಮಾಡ್ತಾರೆ, ಅದೇ ತರ ಕೆಲವೊಂದು ಆಯಿಲ್ಗಳನ್ನ, ತೈಲಗಳನ್ನ ಮಾಡ್ತಾರೆ. ಇವೆಲ್ಲವೂ ಕೂಡ ಅಥವಾ ಕಷಾಯಗಳನ್ನ ಮಾಡ್ತಾರೆ. ಇವುಗಳೆಲ್ಲ ಅಥವಾ ಚವನ್ಪ್ರಾಶ್ ಇರ್ಬೋದು, ಅಥವಾ ನಮ್ಮ ಅಗಸ್ತ್ಯ ಹರಿತಕಿ ರಸಾಯನ ಇರ್ಬೋದು, ದಶಮೂಲ ಅರಿಷ್ಟ ಇರ್ಬೋದು, ಇವೆಲ್ಲವೂ ಕೂಡ ಕ್ಲಾಸಿಕಲ್ ಮೆಡಿಸಿನ್ ಅಲ್ಲಿ ಬರ್ತದೆ. ಆ ಕ್ಲಾಸಿಕಲ್ ಮೆಡಿಸಿನ್ ಮಾಡುವಂತ ಇಂಡಸ್ಟ್ರೀಸ್ ಬೇರೆ, ಪ್ರೊಪ್ರೈಟರಿ ಮೆಡಿಸಿನ್ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರೀಸ್ ಅಂತ ಬರ್ತಿದ್ದೀನಿ. ನೀವು ಹಿಮಾಲಯ ಡ್ರಗ್ ಕಂಪ್ನಿ ಕೇಳಿದಿರಾ? ಕೇಳಿದಿರಲ್ವಾ? ಚರಕ ಅಂತ ಒಂದು ಡ್ರಗ್ ಕಂಪ್ನಿ ಇದೆ, ಮುಂಬೈ ಬೇಸ್ಡು, ಮಹಾರಾಷ್ಟ್ರದಲ್ಲಿ. ಆ ಚರಕ ಕಂಪ್ನಿ ಇರ್ಬೋದು. ಈ ತರ ಕೆಲವೊಂದು ಈ ಕ್ಯಾಪ್ಸುಲ್ ಫಾರ್ಮ್ ಅಲ್ಲಿ, ಸಿರಪ್ ಫಾರ್ಮ್ ಅಲ್ಲಿ, ಆ ತರದ್ದು ಸ್ವಲ್ಪ ಮಾಡರ್ನೈಸ್ಡ್ ಇದರಲ್ಲಿ ಫಾರ್ಮ್ ಅಲ್ಲಿ ಅವ್ರು ಬಿಟ್ಟಿದ್ದಾರೆ. ಅದೇ ತರ Ayurveda ಅಷ್ಟೇ ಅಲ್ಲ, ಸಿದ್ಧದ್ದು ಕೂಡ ಈ ತರ ಕ್ಲಾಸಿಕಲ್ ಅಂತ ಹೇಳಿ ಮತ್ತೆ ಪ್ರೊಪ್ರೈಟರಿ ಮೆಡಿಸಿನ್ಸ್ ಅಂತ ಹೇಳಿ ಶಾಂತಿಗಿರಿ ಅಂತ ಒಂದು ಕಂಪ್ನಿ ಇದೆ, ಎಸ್ ಕೆ ಎಂ ಅಂತ ಒಂದು ಕಂಪ್ನಿ ಇದೆ. ಈ ತರದ್ ಬಹಳಷ್ಟು ಕಂಪ್ನಿಗಳು ಅವರುಗಳಿಗೆ ಈ ಹರ್ಬ್ಸ್ ಬೇಕು. ಆಮೇಲೆ herbal extraction industries, herbal extraction ಇಂಡಸ್ಟ್ರಿಗೆ ಬಂದ್ರೆ ನಿಮಗೆ ಸಾಮಿ ಲ್ಯಾಬ್ಸ್ ಅಂತ ಬೆಳಗ್ಗೆ ಹೇಳಿದ್ರು, ಸಾಮಿ ಲ್ಯಾಬ್ಸ್ ಅಂತ ಒಂದು ಕಂಪ್ನಿ ಇದೆ. ನ್ಯಾಚುರಲ್ ರೆಮಿಡೀಸ್ ಕೇಳಿದ್ರೆ ಯಾರಾದ್ರೂ? ಬೆಂಗಳೂರಲ್ಲಿ ಪೀಣ್ಯದ ಹತ್ರ ನ್ಯಾಚುರಲ್ ರೆಮಿಡೀಸ್ ಅಂತ ಒಂದು ಕಂಪ್ನಿ ಇದೆ. ಅವ್ರುಗಳು ಏನ್ ಮಾಡ್ತಾರೆ ಅಂದ್ರೆ, ಅವರು ಬಳಸೋದು ಕಡಿಮೆ ಗಿಡಮೂಲಿಕೆಗಳು, ಆದ್ರೆ ಕ್ವಾಂಟಿಟಿ ತುಂಬಾ ಜಾಸ್ತಿ, ತುಂಬಾ ಜಾಸ್ತಿ ಕ್ವಾಂಟಿಟಿ ತಗೊಂಡು ಅದನ್ನ ಎಕ್ಸ್ಟ್ರಾಕ್ಟ್ ಮಾಡಿ, ಆಲ್ಕೋಹಾಲ್ ಎಕ್ಸ್ಟ್ರಾಕ್ಟು ಅಥವಾ ವಾಟರ್ ಎಕ್ಸ್ಟ್ರಾಕ್ಟು ಈ ತರ ಎಕ್ಸ್ಟ್ರಾಕ್ಟ್ ಮಾಡಿ ಬರೀ ಅದರದ್ದು ಸಾರಾಂಶ ತಗೊಂಡು ಅವರು ಅದನ್ನ ಎಕ್ಸ್ಪೋರ್ಟ್ ಮಾಡ್ತಾರೆ ಬೇರೆ ಬೇರೆ ದೇಶಗಳಿಗೆ. ಅವು ಎಕ್ಸ್ಟ್ರಾಕ್ಷನ್ ಇಂಡಸ್ಟ್ರೀಸ್. ಈ ಕ್ಲಾಸಿಕಲ್ ಇಂಡಸ್ಟ್ರಿ ಅವ್ರು ಏನು ಅಂದ್ರೆ ಒಂದು ನೂರಾರು ಗಿಡಮೂಲಿಕೆಗಳನ್ನ ಬಳಸ್ತಾರೆ, ಆದ್ರೆ ಐದು ಕೆಜಿ, ಹತ್ತು ಕೆಜಿ, ಮೂರು ಕೆಜಿ, ಆರು ಕೆಜಿ, ಎಂಟು ಕೆಜಿ ಪ್ರಮಾಣ ಕಡಿಮೆ, ನಂಬರ್ ಆಫ್ ಸ್ಪೀಸೀಸ್ ಜಾಸ್ತಿ ಕ್ಲಾಸಿಕಲ್ ಇಂಡಸ್ಟ್ರಿ ಅವರು. ಅದೇ ತರ ಹರ್ಬಲ್ ಎಕ್ಸ್ಟ್ರಾಕ್ಷನ್ ಇಂಡಸ್ಟ್ರೀಸ್ ಅಲ್ಲಿ ನಂಬರ್ ಆಫ್ ಸ್ಪೀಸೀಸ್ ಕಡಿಮೆ, ಆದ್ರೆ ವಾಲ್ಯೂಮ್ ಜಾಸ್ತಿ ಇರ್ತದೆ. ಅದೇ ತರ ನ್ಯೂಟ್ರಾಸ್ಯೂಟಿಕಲ್ ಅಂತ, ನ್ಯೂಟ್ರಾಸ್ಯೂಟಿಕಲ್ ಬೆಳಗ್ಗೆ ಹೇಳಿದ್ರು, ಯಾವ ನ್ಯೂಟ್ರಿಷನಲ್ ಸಪ್ಲಿಮೆಂಟ್ ಅಂತ ನಾವೇನ್ ಕರಿತೀವಿ, ಆ, ಇದನ್ನ ಉಪಯೋಗಿಸ್ತಾ ಇದ್ದೀವಿ. ಯಾವುದು ಫಾರ್ ಎಕ್ಸಾಂಪಲ್ ಈಗ ನೋನಿ ಯಾವ F S S I A I licence ತಗೊಂಡಿರ್ತದೆ, ಯಾವುದು ಫುಡ್ ಸೇಫ್ಟಿ ಅಂಡ್ ಇದರಿಂದ ಲೈಸೆನ್ಸ್ ತಗೊಂಡಿರ್ತಾರೆ, ಅವು ನ್ಯೂಟ್ರಾಸ್ಯೂಟಿಕಲ್ ಅಂತ ನಾವು ಕರಿತೀವಿ. ಅವು ಏನು ಮಾಡ್ತವೆ ಅಂದ್ರೆ ಅವು ನ್ಯೂಟ್ರಿಷನಲ್ ಸಪ್ಲಿಮೆಂಟ್ ಅಂತ ಕೊಡ್ತಾರೆ. ನೋನಿ ಇರ್ಬೋದು, ಆಮ್ಲ ಜ್ಯೂಸ್ ಕೆಲವೊಂದು ಮಾರಾಟ ಮಾಡ್ತಾ ಇದ್ದಾರೆ, ಅಥವಾ ಕೆಲವೊಬ್ರು ನೆಲ್ಲಿ ಜ್ಯೂಸನ್ನ ಇದ್ರದ್ದು ಏನೋ ನೇರಳೆ ಜ್ಯೂಸನ್ನ ಮಾರಾಟ ಮಾಡ್ತಾರೆ, ಅಥವಾ ಕೆಲವೊಂದು ಈ ಪೌಡರ್ ಪ್ರೋಟೀನ್ ಪೌಡರ್ಗಳನ್ನ ಮಾರಾಟ ಮಾಡ್ತಾರೆ. ನೀವು ಪ್ರೋಟೀನ್ ಪೌಡರ್ಗಳನ್ನ ನೋಡ್ಬೋದು, ಅವುಗಳಲ್ಲಿ ಡ್ರಗ್ ಲೈಸೆನ್ಸ್ ಇರಲ್ಲ, F S S I licence ಇರ್ತದೆ. ಅಂತ ನ್ಯೂಟ್ರಿಸ ನ್ಯೂಟ್ರಿಸ್ ನ್ಯೂಟ್ರಾಸ್ಯೂಟಿಕಲ್ ಕಂಪ್ನಿಯವರು ಕೂಡ ಬಹಳಷ್ಟು. ನಮ್ಮ ಶತಾವರಿ ಇದೆ, ಶತಾವರಿ ನೋಡಿದಿರಲ್ಲ ಎಲ್ಲರೂ? ನೋಡಿದಿರಾ ಇಲ್ಲ? ಹಲವು ಮಕ್ಕಳ ತಾಯಿ ಬೇರು ಅಂತ ಕರಿತೀವಿ ಶತಾವರಿನ. ಅದ್ರ ಬೇರುಗಳು ಒಳ್ಳೆ ನ್ಯೂಟ್ರಾಸ್ಯೂಟಿಕಲ್ ಅಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಬಳಸ್ತಾರೆ. ಅಶ್ವಗಂಧ ನ್ಯೂಟ್ರಾಸ್ಯೂಟಿಕಲ್ ಅಲ್ಲಿ ಬಹಳಷ್ಟು ಬಳಸ್ತಾರೆ. ಸೆಂಟೆಲ್ಲ ಅಂದ್ರೆ ನಮ್ಮ ಬ್ರಾಹ್ಮಿ ಅಂತ ಏನ್ ಕರಿತೀವಿ ಅದನ್ನ ಬಹಳಷ್ಟು ನ್ಯೂಟ್ರಾಸ್ಯೂಟಿಕಲ್ ಅಲ್ಲಿ ಉಪಯೋಗಿಸ್ತಾರೆ. ಇತ್ತೀಚೆಗೆ ನಿಮ್ಮ ಮಂಗರವಳ್ಳಿ ಏನಿದೆ, ಮಂಗರವಳ್ಳಿ ಅದನ್ನ ಕ್ಯಾಲ್ಸಿಯಂಗೆ ಅಂದ್ರೆ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಅಂತ ಹೇಳಿ ಅದನ್ನ ಎಫ್ ಎಸ್ ಎಸ್ ಐ ಅಲ್ಲಿ ಲೈಸೆನ್ಸ್ ತಗೊಂಡು ಅದನ್ನ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಅಂತ ಕೊಡ್ತಾರೆ. ಹಡ್ ಜೋಡ್ ಅಂತ ಕ್ಯಾಪ್ಸೂಲ್ ನೀವು ನೋಡ್ಬೋದು, ಹಿಮಾಲಯ ಕಂಪ್ನಿದು ಹಡ್ ಜೋಡ್ ಅಂತ ಇದೆ. ಬರೀ ಈಗ ಮೆಡಿಸಿನಲ್ ಇವ್ರಷ್ಟೇ ಅಲ್ಲ, ಬಹಳಷ್ಟು ಅಲೋಪತಿ ಡಾಕ್ಟರ್ಗಳು ಕೂಡ ಆ ಹಡ್ ಜೋಡ್ ಇರುವಂತ ಕ್ಯಾಪ್ಸೂಲ್ಗಳನ್ನ ಪ್ರಿಸ್ಕ್ರೈಬ್ ಮಾಡ್ತಾ ಇದ್ದಾರೆ. ಅದೇ ತರ ನಿಮ್ಮ ಬೋಸ್ವೆಲಿಯಾ ಬೋಸ್ವೆಲಿಯಾ ಸೆರೆಟ ಗೊತ್ತಲ್ಲ ನಿಮಗೆ? ಆ ಧೂಪದ ಮರ ಅಂತ ಅಂತೀರಿ, ಅಥವಾ ಗುಗ್ಗುಲ್ ಮರ ಅಂತಾನೂ ಕೂಡ ಕೆಲವರು ಕರಿತೀರಲ್ಲ. ಆ ಬೋಸ್ವೆಲಿಯಾ ಸೆರೆಟಾದ ಗಮ್ಮನ್ನ ಉಪಯೋಗಿಸ್ತಾರೆ ಜಾಯಿಂಟ್ ಪೇನ್ಗಳಿಗೆ, ಅದು ಅದನ್ನು ಕೂಡ ಬಳಸ್ತಾ ಇದ್ದಾರೆ. ಇನ್ನ ಕಾಸ್ಮಾಸ್ಯೂಟಿಕಲ್ ನೀವು ನೋಡ್ಬೋದು, ಬಹಳಷ್ಟು ಕಾಸ್ಮಾಸ್ಯೂಟಿಕಲ್ ಕ್ರೀಮ್ಗಳು, ಕುಂಕುಮಾದಿ ತೈಲ ಅಂತ ಅಡ್ವರ್ಟೈಸ್ ಬರ್ತದೆ ನೋಡಿದಿರಲ್ಲ. ಕುಂಕುಮಾದಿ ತೈಲ, ಕುಂಕುಮಾದಿ ಅಂದ್ರೆ ಕುಂಕುಮ ಅಂತ ಕರೆಯೋದು ಕೇಸರಿಗೆ, ಅಂದ್ರೆ ಬೆಳಗ್ಗೆ ಹಿಮಾಲಯದಲ್ಲಿ ಬೆಳೆಯುವಂತ ಕೇಸರಿ ಏನಿದೆ ಅದಕ್ಕೆ ಆಯುರ್ವೇದದಲ್ಲಿ ಕುಂಕುಮ ಅಂತ ಕರೀತಾರೆ. ಅದರಿಂದ ಮಾಡಿರುವಂತ ಆಯಿಲ್ ಅದು, ಅದಕ್ಕೆ ಕಾಸ್ಮೆಟಿಕ್ ಅಲ್ಲಿ ಅದನ್ನ ಹೇಳ್ತಾರೆ. ಅಥವಾ ನಿಮ್ಮ ಬೆಟ್ಟದಲ್ಲಿ ಭೃಂಗರಾಜ ಇದೆಲ್ಲ ಯುಕ್ತ ಆಯಿಲ್ ಕೇಶ ತೈಲ ಅಂತ ಹೇಳಿ ಕೊಡ್ತಾ ಇದಾರಲ್ಲ, ಅದು ಕೇಶ ತೈಲಗಳೆಲ್ಲ ಈ ಕಾಸ್ಮೋಸ್ಯೂಟಿಕಲ್ ಅಲ್ಲಿ ಬರ್ತದೆ. ಅದೇ ತರ wellness care products, wellness care products ಅಂದ್ರೆ ನಿಮ್ಮ ಜನರಲ್ ಹೆಲ್ತ್ ನ ಪ್ರಮೋಟ್ ಮಾಡ್ಲಿಕ್ಕೆ ಈ ಕೆಲವೊಂದು ಯಾವುದು ಈ ಮೋದಿ ಕೇರ್ ಅಂತ ಪ್ರಾಡಕ್ಟ್ಗಳು, ಮೋದಿ ಕೇರ್ ನೋಡಿದಿರಾ? ನಿಮ್ಮ ಹೆಲ್ತ್ ಅನ್ನ ಇಂಪ್ರೂವ್ ಮಾಡ್ತದೆ ತಗೊಳ್ಳಿ ಅಂತ ಹೇಳ್ತಾರೆ. ಅಥವಾ ಡಿ ಎಕ್ಸ್ ಎನ್ ಅಂತ ಒಂದು ಕಂಪ್ನಿ ಇದೆ, ಕೇಳಿರ್ಬೋದು. ಈ ಯಾವ್ದಿದು ಗ್ಯಾನೋಡರ್ಮಾ ಅನ್ನೋದು, ಗ್ಯಾನೋಡರ್ಮಾ ಅನ್ನೋ ಒಂದು ಇದನ್ನ ಅದನ್ನ ಉಪಯೋಗಿಸಿ ಅವರು ಡಿ ಎಕ್ಸ್ ಎನ್ ಅವರು ಪ್ರಾಡಕ್ಟ್ಗಳನ್ನು ಮಾಡ್ತಾರೆ. ಆ ಗ್ಯಾನೋಡರ್ಮಾ ಪ್ರಾಡಕ್ಟ್ಗಳು ಅವೆಲ್ಲವೂ ವೆಲ್ನೆಸ್ ಅನ್ನ, ಅಂದ್ರೆ ನಿಮ್ಮ ಜನರಲ್ ಹೆಲ್ತ್ ಅನ್ನ ಇಂಪ್ರೂವ್ ಮಾಡುವಂತ ಪ್ರಾಡಕ್ಟ್ಗಳಿಗೆ ವೆಲ್ನೆಸ್ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ. ಅದು ಇವಾಗ ತುಂಬಾ ಫಾಸ್ಟ್ ಮೂವಿಂಗ್ ಇಂಡಸ್ಟ್ರಿ, ಬಹಳಷ್ಟು ಜನಗಳು ಅದ್ರ ಕಡೆ, ಯಾಕಂದ್ರೆ ಈ ಕರೋನಾದ ನಂತರ ಏನಾಗ್ತಾ ಇದೆ, ಎಲ್ರಿಗೂ ಕೂಡ ಆರೋಗ್ಯ ಸುಧಾರಿಸ್ಬೇಕು, ಚೆನ್ನಾಗಿರ್ಬೇಕು ಅನ್ನೋಂಥ ಕಾರಣಕ್ಕೆ ಅಂತ ಪ್ರಾಡಕ್ಟ್ಗಳನ್ನ ಬಳಸ್ತಾರೆ. ಇನ್ನ ಎಫ್ ಎಂ ಸಿ ಜಿ ಅಂದ್ರೆ ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗುಡ್ಸ್ ಅಂದ್ರೆ ಈ ಸೋಪ್ಗಳು, ಶಾಂಪುಗಳು ಇವೆಲ್ಲವೂ ಏನಿದೆ ಎಲ್ಲ ನಮ್ಮ ಆಲೋವೆರಾ ಇದೆ ಅಥವಾ ಇದನ್ನ ಹಾಕ್ತಿವಿ, ಏನೋ ನೆಲ್ಲಿಕಾಯಿ ಹಾಕ್ತಿವಿ, ಅದು ಹಾಕ್ತಿವಿ ಅಂತ ಹೇಳಿ ನೀಮ್ ಟೂತ್ ಪೇಸ್ಟ್ ಅಲ್ಲಿ, ಟೂತ್ ಬ್ರಷ್ ಅಲ್ಲೂ ಕೂಡ ನೀಮ್ ಇದೆ ಅಂತ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಅಲ್ವಾ, ಟೂತ್ ಬ್ರಷ್ ಬ್ರಷ್ ಅಲ್ಲಿ. ಅದೇ ತರ ಟೂತ್ ಪೇಸ್ಟ್ ಅಲ್ಲಿ ಅದಿದೆ ಇದಿದೆ ಅಂತ ಎಲ್ಲ ಮಿಸ್ವಾಕ್ ಗಿಸ್ವಾಕ್ ಎಲ್ಲ ಇರುವಂತದ್ದು ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್. ಇನ್ನು ವೆಟರ್ನರಿ ಪ್ರಾಡಕ್ಟ್ಸ್ಗಳು ಬರೀ ಆಯುರ್ವೇದದ Ayurveda ನಮ್ಮ ಮನುಷ್ಯರಿಗೆ ಅಷ್ಟೇ ಅಲ್ಲ, ಪಶು Ayurveda ಇದೆ, ಗಜ Ayurveda ಇದೆ, ಅಶ್ವ Ayurveda ಇದೆ. ಈಗ ಈಗ ಏನು ಆನೆ ಇಲ್ಲಿ ಈ ತರ ಆಗಿದೆ, ಇಂಥ ಕಂಡೀಷನ್ ಅಲ್ಲಿ ಮುಂಚೆ ರಾಜರ ಕಾಲದಲ್ಲಿ ಏನಾಗ್ತಾ ಇತ್ತು, ಈ ಯುದ್ಧಗಳಾದ ನಂತರದಲ್ಲಿ ಅವ್ರಿಗೆ ಗಜ Ayurveda ಅದರದ್ದೇ Ayurveda ಕಲ್ತಿರುವಂತ ಪಂಡಿತರುಗಳು ಇರ್ತಾ ಇದ್ರು. ಆ ಯುದ್ಧಗಳಾಗಿ ಬಂದ ನಂತರ ಆನೆಗಳು ಸೋತಾಗ ಅಥವಾ ಆನೆಗಳಿಗೆ ಗಾಯ ಆದಾಗ ಅಥವಾ ಅಶ್ವ ಅಶ್ವ Ayurveda ಅಂದ್ರೆ ಕುದುರೆಗಳಿಗೆ ಗಾಯ ಆದಾಗ ಟ್ರೀಟ್ ಮಾಡ್ಲಿಕ್ಕೆ ಅದರದ್ದೇ ಆದ Ayurveda ಪಂಡಿತರುಗಳು ಇರ್ತಾ ಇದ್ರು, ಅವ್ರು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ರು. ಅದು ಕೂಡ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಿದ್ದು ಈ ಗಿಡಮೂಲಿಕೆಗಳನ್ನ ಬಳಸಿ ಕೂಡ ಈ ಟ್ರೀಟ್ಮೆಂಟ್ ಕೊಡ್ತಾ ಇದ್ರು. ಆದ್ರಿಂದ ಅಕಸ್ಮಾತ್ ಆ ಟೆಕ್ನಿಕ್ಗಳನ್ನ ನಾವು ಇದುವರೆಗೂ ಡೆವಲಪ್ ಮಾಡ್ಕೊಂಡಿದ್ದಿದ್ರೆ ಈಗ ಆ ಆನೆಗೆ ನಾವು Ayurveda ಔಷಧಿನ ಕೊಡ್ಬೋದಾಗಿತ್ತಾ ಅನ್ನೋ ಒಂದು ಥಾಟ್ ಪ್ರೋಸೆಸ್ ಅಷ್ಟೇ. ಆ ತರ ವೆಟರ್ನರಿ ಪ್ರಾಡಕ್ಟ್ಗಳು. ಇನ್ನ ಲೆಪ್ಟಿಡೇನಿಯಾ ಅಂತ ಯಾರಾದ್ರೂ ಜೀವಂತಿ ಅಂತ ಕೇಳಿದಿರಾ? ಜೀವಂತಿ ಬಳ್ಳಿ, ಹಾಲ್ ಬಳ್ಳಿ ಅಂತ ಕರೀತಾರೆ. ಹಾಲ್ ಬಳ್ಳಿ ಕೇಳಿದಿರಾ ಯಾರಾದ್ರೂ? ಇಲ್ಲ. ಲೆಪ್ಟಿಡೇನಿಯಾ ರೆಟಿಕ್ಲೇಟಾ ಅಂತ ಅಥವಾ ಹೋಲೋಸ್ಟೆಮ್ಮ ಅಡಕೋಡ ಅಂತ, ಇನ್ನೊಂದು ಒಟಕಾಕ ಓಲಿಬಿಲಿಸ್ ಅಂತ, ಈ ಮೂರನ್ನು ಕೂಡ ಜೀವಂತಿ ಅನ್ನೋ ಹೆಸರಲ್ಲಿ ಬಳಸ್ತಾರೆ. ಈ ಮೂರು ಕೂಡ ಹಸುಗಳಿಗೆ ಅದನ್ನ ಜಾಸ್ತಿ ತಿನ್ಸಿದ್ರೆ ಹಾಲು ಉತ್ಪತ್ತಿ ಜಾಸ್ತಿ ಆಗ್ತದೆ ಅಂತ. ಅದೇ ತರ ಅದಕ್ಕೋಸ್ಕರ ನ್ಯಾಚುರಲ್ ರೆಮಿಡೀಸ್ ಅನ್ನೋರು ಲೆಪ್ಟಿಡಿನಿಯಾ ಟ್ಯಾಬ್ಲೆಟ್ ಅನ್ನ ತಗೊಂಬಂದ್ರು. ಲೆಪ್ಟಿಡಿನಿಯಾ ಟ್ಯಾಬ್ಲೆಟ್ ತಗೊಂಬಂದು ಅವುಗಳನ್ನ ಹಸುಗಳಿಗೆ ಇದಕ್ಕೆ ಕೊಟ್ಟು ಅದರ ಮಿಲ್ಕ್ ಸೆಕ್ರೇಷನ್ ಅನ್ನ ಇಂಪ್ರೂವ್ ಮಾಡಿದ್ರು. ಇಲ್ಲ ಅಂದ್ರೆ ಏನ್ ಮಾಡ್ತಾರೆ, ಹಾರ್ಮೋನ್ಸ್ ಬಳಸಿ ಅದು ಇದು ಬಳಸಿ ಅನ್ನೆಸರಿ ಪ್ರಾಬ್ಲಮ್ ಅನ್ನ ಏನು ಅದ್ರ ಟ್ರೇಸಸ್ ಇಂದ ಬಹಳಷ್ಟು ತೊಂದರೆಗಳಾಗಂತ ಒಂದು ಕಂಡೀಷನ್ ಇತ್ತು. ಅದಕ್ಕೋಸ್ಕರ ಈಗ ವೆಟರ್ನರಿಯಲ್ಲಿ ಈ ಕೋಳಿಗಳಿಗೆ ದಪ್ಪ ಆಗ್ಲಿಕ್ಕೆ ಔಷಧಿಗಳನ್ನ ಕೊಡ್ತಿದ್ದಾರೆ, ಕುರಿಗಳು ದಪ್ಪ ಆಗ್ಲಿಕ್ಕೆ ಔಷಧಿ ಕೊಡ್ತಾ ಇದ್ದಾರೆ. ಅದ್ರ ಬದಲು ಆಯುರ್ವೇದದಲ್ಲಿ ಏನು ಕೊಡ್ಬೋದು ಅನ್ನೋದನ್ನ ಡಾಕ್ಟರ್ ಕುಮಾರ್ ಅಂತ ಒಬ್ರು ಇದ್ದಾರೆ ಇದರಲ್ಲಿ F R L S T ಅಲ್ಲಿ, ಅವರು ನನ್ನ ಕ್ಲಾಸ್ಮೇಟು. ಅವನೇನ್ ಮಾಡ್ತಿದ್ದಾನೆ, ಎಲ್ಲಾ ಕಡೆಗೂ ಹೋಗಿ ಏನೇನು ನಮ್ಮ ಟ್ರೆಡಿಷನಲ್ ಪ್ರಾಕ್ಟೀಸಸ್ ಇದೆ ವೆಟರ್ನರಿಯಲ್ಲಿ ಅವನ್ನೆಲ್ಲ ಡಾಕ್ಯುಮೆಂಟ್ ಮಾಡಿಕೊಂಡು ಈಗ ಈ ಕುರಿ ಕೋಳಿ ಸಾಗಾಣಿಕೆಯಲ್ಲಿ ಯಾವ ರೀತಿ ಆಯುರ್ವೇದನ ಬಳಸ್ಬೋದು ಅನ್ನೋದ್ರ ಬಗ್ಗೆ ಈಗ ಕೆಲಸಗಳು ನಡೀತಾ ಇದೆ. ಈಗ ಇಲ್ಲಿ ನೋಡ್ಬೋದು ಗ್ಲೋಬಲ್ ಡಿಮ್ಯಾಂಡ್ ಮಾರ್ಕೆಟ್ ಸಿನಾರಿಯೋ ಯಾವ ತರ ಇದೆ ಅಂತ. ದಿನ ದಿನ ಎಷ್ಟು ಜಾಸ್ತಿ ಆಗ್ತಿದೆ. ನೈನ್ಟಿ ನೈನ್ ಅಲ್ಲಿ ಎಷ್ಟಿತ್ತು, ಅದಾದ ನಂತರ ಟೂ ತೌಸಂಡ್ ನೈನ್ ಅಲ್ಲಿ ಎಷ್ಟಾಯ್ತು, ಈ ರೀತಿ ದಿನ ಕಳೆದಂಗೆ ಇದರ ಡಿಮ್ಯಾಂಡು ಜಾಸ್ತಿ ಆಗ್ತಾ ಇದೆ ಅನ್ನೋದನ್ನ ಇಲ್ಲಿ ನಾವು ತೋರಿಸ್ತಾ ಇದ್ದೀವಿ. ನೆಕ್ಸ್ಟ್, ಅವಾಗಲೇ ಇದು ಈಗ ಟ್ವೆಂಟಿ ಟ್ವೆಂಟಿಯಲ್ಲಿ ಯಾವ ರೀತಿ ಸೆವೆಂಟೀನ್ ಪರ್ಸೆಂಟ್ ಅಷ್ಟು ಪರ್ ಇಯರ್ ಗ್ರೋತ್ ಆಯ್ತು ಅಂತ ಹೇಳ್ತೀವಿ. ಕೋವಿಡ್ ಅಲ್ಲಿ ಅದನ್ನ ಮುಂದೆ ಹೇಳ್ತೀನಿ. ಟ್ವೆಂಟಿ ಟ್ವೆಂಟಿಯಲ್ಲಿ ಸಾಕಷ್ಟು ಡಿಮ್ಯಾಂಡ್ ಜಾಸ್ತಿ ಆಗಿ almost the growth went up to seventeen percent ಅಂತ. ಅದರಲ್ಲಿ ನೀವು ನೋಡ್ಬೋದು ಪ್ಲಾಂಟ್ ಡೆರಿವೇಟಿವ್ಸ್, ಕುರ್ಕುಮಿನ್ನು, ಕ್ಯಾಂಪೋಥೆಸಿನ್. ಕ್ಯಾಂಪೋಥೆಸಿನ್ ಅಂದ್ರೆ ಮಾಪಿಯಾ ಫೊಯ್ಟಿಡಾ ಕೇಳಿದಿರಾ? ದುರ್ವಾಸನೆ ಮರ. ದುರ್ವಾಸನೆ ಮರದಿಂದ ಕ್ಯಾಂಪೋಥೆಸಿನ್ ಅನ್ನ ತೆಗಿತಾರೆ. ಆ ಕ್ಯಾಂಪೋಥೆಸಿನ್ ಅದೆಲ್ಲದು ಎಕ್ಸ್ಪೋರ್ಟ್ ಆಗ್ತಾ ಇದೆ. ಯಾರಿ ಯಾವ ಕಾಡಿಂದ ಹೋಗ್ತಾ ಇದೆ, ಎಷ್ಟು ಜನ ಬೆಳೀತಾ ಇದ್ದಾರೆ, ಯಾರಿಗಾದ್ರೂ ಗೊತ್ತಾ? ಯಾರಿಗೂ ಗೊತ್ತಿಲ್ಲ. ಆದ್ರೆ ಅದರಲ್ಲಿ ಕೋಟಿ ಗಟ್ಟಲೆ ದುಡ್ಡನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾ ಹಂಗಾಗಿ ಅಂತ ಕ್ಯಾಂಪೋಥೆಸಿನ್, ಕೋಲ್ಚಿಸಿನ್, ನಾನು ಅವಾಗಲೇ ಹೇಳಿದೆ ಕೋಲ್ಚಿಸಿನ್ ಬಗ್ಗೆ, ಗ್ಲೋರಿಯೋಸ ಸೂಪರ್ ಏನಾಗ್ತಿದೆ ಅಂತ ಈ ತರದ್ದು. ಇನ್ನ ನ್ಯೂಟ್ರಾಸ್ಯೂಟಿಕಲ್ಸ್ ನಾನು ಹೇಳಿದೆ, ಈಗ ಎಲ್ಲರೂ ಕೂಡ ನ್ಯಾಚುರಲ್ ಸಪ್ಲಿಮೆಂಟ್ಸ್ ಬೇಕು ಅಂತ ಹೇಳಿ ನ್ಯಾಚುರಲ್ ಸಪ್ಲಿಮೆಂಟ್ಸ್ ಅನ್ನ ತಗೊಳ್ತಾ ಇದ್ದಾರೆ. ಫಾರ್ಮಸ್ಯೂಟಿಕಲ್ಸ್, ayush ಮೆಡಿಸಿನ್ ಅಂತ ಹೋಗುವಂಥದ್ದು. Next herbal extracts, herbal plants ಅಂದ್ರೆ ಆಸ್ ಎ ಹೋಲ್, ಪೂರ್ತಿ ಆಸ್ ಎ ಹೋಲ್ ಎಷ್ಟು ಉಪಯೋಗ, ಎಷ್ಟು ಜಾಸ್ತಿ ಆಗಿದೆ ಡಿಮ್ಯಾಂಡ್ ಅನ್ನೋದನ್ನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಇದು ನೆಕ್ಸ್ಟ್ ಇಪ್ಪತ್ತು ಮೂವತ್ತಕ್ಕೆ ಅಂದ್ರೆ ಟ್ವೆಂಟಿ ತರ್ಟಿ ಸುಮಾರಿಗೆ ಆಲ್ಮೋಸ್ಟ್ ಫೈವ್ ಫಿಫ್ಟಿ ಬಿಲಿಯನ್ ಅಷ್ಟು ಇದರದ ರೇಟು, ಇದು ಟೋಟಲ್ ಟರ್ನ್ ಓವರ್ ಜಾಸ್ತಿ ಆಗ್ತದೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇದೆ at the rate of eighteen point nine percent. Next, ಈಗ ಬೆಳಗ್ಗೆ ಕೂಡ ಸುದರ್ಶನ್ ಸರ್ ಹೇಳ್ತಾ ಇದ್ರು ಲೀಡಿಂಗ್ ayush ಫಾರ್ಮ್ಸ್ಗಳು ಯಾವ ತರ ಇದೆ ಅಂತ. ನೀವು ನೋಡ್ಬೋದು ಡಾಬರ್ದು ಯಾವ ತರ ಇದೆ ಅಂತ. ಅದರಲ್ಲಿ ಅದರ ಟೋಟಲ್ ಟರ್ನ್ ಓವರ್ ಆರ್ ಸಾವಿರದ ಎರಡ್ನೂರ ಮೂವತ್ತಾರು ಕೋಟಿ, ಅದು ಕೋಟಿಯಲ್ಲಿ. ಆ ಅದು ಕೋಟಿಯಲ್ಲಿದ್ರೆ ayush ಸೆಕ್ಟರ್ ಇಂದ ಅದು ಐದು ಸಾವಿರ ಕೋಟಿಯಷ್ಟು ayush ಪ್ರಾಡಕ್ಟ್ಗಳು ಹೋಗ್ತಾ ಇದೆ. ಉಳಿದಿದ್ದು ಏಯ್ಟಿ ಟೂ ಪರ್ಸೆಂಟ್ ಅಷ್ಟು ayush ಲೈಸೆನ್ಸ್ಡ್ ಪ್ರಾಡಕ್ಟ್ಗಳು. ಅಂದ್ರೆ ಅದರ ಅರ್ಥ ಅದರಲ್ಲಿ ರಾ ಮೆಟೀರಿಯಲ್ ನೀವು ಕಾಸ್ಟ್ ಎಷ್ಟಿರ್ಬೋದು, ಅವರ ಫಿನಿಶ್ಡ್ ಟರ್ನ್ ಓವರ್ ಅದು, ಅದರಲ್ಲಿ raw material cost at least ನೀವು ಟೆನ್ ಪರ್ಸೆಂಟ್ ಅಥವಾ ಟ್ವೆಂಟಿ ಪರ್ಸೆಂಟ್ ಇಟ್ಕೊಂಡ್ರು ಎಷ್ಟಾಯ್ತು, ಐದೆರಡು ಹತ್ತು, ಹೆಚ್ಚು ಕಡಿಮೆ ನೂರು ಕೋಟಿಯಷ್ಟು ಅವರು ಬರೀ ಹರ್ಬಲ್ ರಾ ಮೆಟೀರಿಯಲ್ನ ಅವ್ರು ಪರ್ಚೇಸ್ ಮಾಡ್ತಿರಬಹುದು ಅಂತ. ನೂರು ಕೋಟಿ ಒಂದು ವರ್ಷಕ್ಕೆ ಹರ್ಬಲ್ ರಾ ಮೆಟೀರಿಯಲ್ ತಗೊಳ್ತಿದ್ದಾರೆ ಅಂದ್ರೆ ಅದು forest, ನಿಮ್ಮಲ್ಲಿ forest ಇರುವಂತ MedicinalPlants ವ್ಯಾಲ್ಯೂ ಎಷ್ಟಿದೆ ಅನ್ನೋದನ್ನ ನೀವು ಅಂದಾಜು ಮಾಡ್ಬೋದು. ಅದೇ ತರ ಪತಂಜಲಿಯವರು ಪತಂಜಲಿಯವರು ಕೂಡ ನಾಲ್ಕು ಸಾವಿರದ ಐನೂರು ಕೋಟಿಯಷ್ಟು ಅವರು ayush ಲೈಸೆನ್ಸ್ಡ್ ಪ್ರಾಡಕ್ಟ್ ಅನ್ನ ಮಾರ್ತಾ ಇದ್ದಾರೆ ಅಂತ. ಅದಲ್ಲದೆ ಬೇರೆ ಬೇರೆದು ಕೂಡ ಇದೆ. ಇನ್ನ ಗ್ಲಾಕ್ಸೋ ಸ್ಮಿತ್ ಕ್ಲೈನ್ ಬೀಚಿಂಗ್ ಅಂತ ನೀವು ಅಯೋಡೆಕ್ಸ್ ಏನ್ ಬರ್ತದೆ, ಅಯೋಡೆಕ್ಸ್ ಕಂಪ್ನಿ ನೋಡಿದಿರಲ್ಲ, ಅಯೋಡೆಕ್ಸ್ ನವ್ರದ್ದು ಅದು ಗ್ಲಾಕ್ಸೋ ಅಂತ ಹೇಳುವಂತ ಕಂಪನಿ. ಈಗ ಬಹಳಷ್ಟು ಮಾಡರ್ನ್ ಕಂಪ್ನಿಗಳೆಲ್ಲದೂ ಕೂಡ ಹರ್ಬ್ಸ್ ಅಂದ್ರೆ ಈ MedicinalPlants ಉಪಯೋಗಿಸಿ ಮಾಡುವಂತ ಪ್ರಾಡಕ್ಟ್ಗಳಿಗೆ ಬರ್ತಾ ಇದ್ದಾರೆ. ಯಾಕಂದ್ರೆ ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ, ಜನರು ಜಾಸ್ತಿ ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಿರೋದ್ರಿಂದ. ಅದೇ ತರ ಮರಿಕೋ ಅಂತ ಇದೆ, ಹಿಂದೂಸ್ತಾನ್ ಲಿವರ್ ಅಂತ ಇದೆ, ಲೂಪಿನ್ ಅಂತ ಇದೆ. ಈ ತರದ್ದು ಬಹಳಷ್ಟು ಕಂಪ್ನಿಗಳು ಈಗ HerbalMedicinalPlants based ಪ್ರಾಡಕ್ಟ್ಗಳನ್ನ ತರ್ತಿದ್ದಾರೆ. ಬೆಳಗ್ಗೆ ಇದನ್ನ ಮೇಡಮ್ ತೋರಿಸಿದ್ದಾರೆ. ಮತ್ತೆ ಮುಂದೆ ಹೋಗೋಣ. ಇಲ್ಲಿ ನೋಡಿ, ಆರ್ ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೈದು ಕೋಟಿಯಷ್ಟು ಅದರದ್ದು ಟೋಟಲ್ ಟರ್ನ್ ಓವರ್ ಇದೆ. ಇದು ಇಂಡಿಯಾ ಸಿನಾರಿಯೋ, ಇಂಡಿಯಾದ್ದು ಇಂಡಿಯಾ ಸಿನಾರಿಯೋ ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ಅದರಲ್ಲಿ ವಾಪಸ್ ಬನ್ನಿ ನೋಡಿ, ಇದರಲ್ಲಿ ನಾವು ಡೊಮೆಸ್ಟಿಕ್ ನಮ್ಮಲ್ಲಿ ನಾವು ಬಳಸೋದು ಬರೀ ಒಂದ್ ಸಾವಿರದ ಒಂಬೈನೂರ ಐವತ್ತು ಕೋಟಿ ಅಷ್ಟಾಗಿದ್ರೆ ಎಕ್ಸ್ಪೋರ್ಟ್ ವ್ಯಾಲ್ಯೂ ಮೂರ್ ಲಕ್ಷದ ಮೂರ್ ಸಾವಿರದ ಇನ್ನೂರ ಹನ್ನೊಂದು ಕೋಟಿಯಷ್ಟು. ಅಂದ್ರೆ ಹೆಚ್ಚು ಕಡಿಮೆ ಡಬಲ್ ಡಬಲ್ ಅಷ್ಟು ಎಕ್ಸ್ಪೋರ್ಟ್ ಇಂದ ನಮಗೆ ದುಡ್ಡು ಬರ್ತಾ ಇದೆ. ಡೊಮೆಸ್ಟಿಕಲ್ ಬಳಸೋ ಬಳಸುವಂತ MedicinalPlants ವ್ಯಾಲ್ಯೂ ಕಡಿಮೆ, ಎಕ್ಸ್ಪೋರ್ಟ್ ಆಗ್ತಿರುವಂತ MedicinalPlants ವ್ಯಾಲ್ಯೂ ಜಾಸ್ತಿ ಇದೆ. ಅಂದ್ರೆ ನಾವು ಎಷ್ಟು ಇನ್ನೂ ಹೆಚ್ಚು ಎಕ್ಸ್ಪೋರ್ಟ್ ಮಾಡಿ ಹೆಚ್ಚು ರೆವಿನ್ಯೂನ ನಾವು ಪಡ್ಕೋಬಹುದು ಅನ್ನುವಂತ ಒಂದು ಅವಕಾಶಗಳಿದೆ. ನೆಕ್ಸ್ಟ್, ಇದು ಬೆಳಗ್ಗೆ ಹೇಳಿದ್ದಾರೆ, ಹರ್ಬ್ಸ್ ಫಾರ್ಟಿ ಟೂ ಪರ್ಸೆಂಟ್ ಇದ್ರೆ trees twenty seven percent, shrubs and climbers thirty one percent. ಯಾಕೆ ಇದು ಪರ್ಸೆಂಟೇಜ್ ಅನ್ನ ತೋರಿಸ್ತಾ ಇದೀವಿ ಅಂದ್ರೆ, ಬರೀ ಮರ ಗಿಡಗಳನ್ನು ಅಷ್ಟೇ ಅಲ್ಲ, ಸಣ್ಣ ಗಿಡಗಳು, ಪೊದೆಗಳು ಮತ್ತೆ ಏನು ಬಳ್ಳಿಗಳು ಇದೆ, ಏನು ಇದು ಇದೆ, ಅವುಗಳಲ್ಲಿ ಇರುವಂತ ಮೆಡಿಸಿನಲ್ ವ್ಯಾಲ್ಯೂ ಜಾಸ್ತಿ ಇದೆ. ಹಂಗಾಗಿ ಆದಷ್ಟು ಗಿಡಗಳನ್ನ ನೀವು ಕ್ಲಿಯರ್ ಮಾಡುವಾಗ ಇದು ಮಾಡುವಾಗ ಎಷ್ಟು ವ್ಯಾಲ್ಯೂ ಇದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಅಂದ್ರೆ Conservation ಅಲ್ಲಿ ಬರೀ ಟ್ರೀ Conservation ಜೊತೆ ಜೊತೆಗೆ as a whole holistic approach ಅಂತ ಈಗ ಎಲ್ಲಾ ಕಡೆಗೂ ಹೋಲಿಸ್ಟಿಕ್ ಸಮಗ್ರ ಕೃಷಿ ಅಂತ ಬಂದಿದೆ ಅಲ್ವಾ? ಅದೇ ತರ ಸಮಗ್ರ ಅರಣ್ಯ ನಿರ್ವಹಣೆ ಅನ್ನೋ ತರದಲ್ಲಿ ಅಂದ್ರೆ ಅದರಲ್ಲಿ ಗಿಡ ಮರ ಎಲ್ಲ ಸಣ್ಣ ಕೀಟ ಸಣ್ಣ ಹುಳದಿಂದ ಹಿಡಿದು ಎಂಟೈರ್ Biodiversity Conservation ಆಗ್ಬೇಕು. ಅವಾಗ್ಲೇನೆ forest ಉಳಿತದೆ. ಇಲ್ಲ ಅಂದ್ರೆ ಒಂದು ಸ್ಪೀಸೀಸ್ ಹೋಯ್ತು ಅಂದ್ರೆ ಅದರ ಮೇಲೆ ಡಿಪೆಂಡೆಂಟ್ ಆಗಿರುವಂತ ಬಹಳಷ್ಟು ಬೇರೆ ಬೇರೆ ಗಿಡಗಳಿರ್ಬೋದು ಅಥವಾ ಕೀಟಗಳು ನಾಶ ಆಗ್ಬೋದು. ಇಲ್ಲಿ ನೀವು ನೋಡ್ಬೋದು, ಇದು ಪಾರ್ಟ್ ವೈಸ್ ಯಾವ್ಯಾವ ಪಾರ್ಟು ಎಷ್ಟು ಟ್ರೇಡ್ ಆಗ್ತಿದೆ ಅನ್ನೋದನ್ನ ನಾವು ಇಲ್ಲಿ ತೋರಿಸಿದೀವಿ. Root twenty six point two percent ಅಷ್ಟು ರೂಟ್ ಜಾಸ್ತಿ ಇದೆ, ಇದು ಟ್ರೇಡ್ ಅಲ್ಲಿ ಇದೆ. ನಾವು ಸಿಡಾ ಕಾರ್ಡಿಫೋಲಿಯಾ ಬಲ ಅಂತ ಹೇಳ್ತೀವಿ, ಅಥವಾ ಅಬ್ಟುಲಾನ್ ಇಂಡಿಕಮ್ ಅಂತ. ನಿಮ್ಮ ಕಳ್ಳಂಗಡ್ಲೆ, ಸಿಡಾ ಅಂದ್ರೆ ಕಳ್ಳ ಕಡ್ಲ ಕಳ್ಳಂಗಡ್ಲೆ ಅಂತ ನೀವು ಕೇಳಿದ್ದೀರಾ? ಈ ಬರ್ಲು ಮಾಡಿಕೊಂಡು ಬ ಮಾಡ್ತಾರಲ್ಲ, ಅದರ ಬೇರನ್ನ ಉಪಯೋಗಿಸ್ತಾರೆ Ayurveda ದಲ್ಲಿ. ಇನ್ನೊಂದು ಅದರದ್ದೇ ಬೇರೆ ಜಾತಿ ಸಿಡಾ ಕಾರ್ಡಿಫೋಲಿಯಾ ಅಂತ, ಅದ್ರ ಬೇರೆನ್ನ ಉಪಯೋಗಿಸ್ತಾರೆ. ಆದ್ರೆ ಅದು ಸಿಗ್ತಾ ಇಲ್ಲ. ಹಂಗಾಗಿ ಈಗ ಸಿಡಾ ಆಕ್ಯೂಟಾ, ಸಿಡಾ ರಾಂಬಿಫೋಲಿಯಾ ಈ ತರದವನ್ನೆಲ್ಲವನ್ನು ಬಳಸ್ತಾ ಇದ್ದಾರೆ. ನಿಮ್ಮ ಮುದ್ರೆ ಗಿಡ ನೋಡಿದಿರಾ? ಅತಿ ಬಲ ಅಂತ ನಾವು ಕರಿತೀವಿ. ಮುದ್ರೆ ಗಿಡ ನೋಡಿದಿರಾ? ಯೆಲ್ಲೋ ಕಲರ್ ಫ್ಲವರ್ ಬೀಳ್ತದೆ, ಅದು ಅಬಿಟ್ಲಾನ್ ಇಂಡಿಕಮ್ ಅಂತ ನಾವು ಕರಿತೀವಿ, ಅದ್ರ ಬೇರನ್ನ ಉಪಯೋಗಿಸ್ತಾರೆ. ಈ ತರ ಬೇರುಗಳು ಜಾಸ್ತಿ. ನೆಕ್ಸ್ಟ್ ಫ್ರೂಟು, ನಿಮ್ಮ ಬೆಟ್ಟದಲ್ಲಿ ಇರ್ಬೋದು, ಅಳಲೆಕಾಯಿ ಇರ್ಬೋದು, ತಾರೆಕಾಯಿ ಇರ್ಬೋದು, ಸೀಗೆಕಾಯಿ ಇರ್ಬೋದು, ಆ ನಿಮ್ಮ ಅಂಟುವಾಳಕಾಯಿ ಇರ್ಬೋದು, ಅಥವಾ ಮಿರಿಸ್ಟಿಕಾ ಫ್ರಾಕ್ಸಸ್ ಏನು ಜಾಯಿಕಾಯಿ ಇರ್ಬೋದು, ಅಥವಾ ನಿಮ್ಮ ಮುರುಗ್ಲು ಇರ್ಬೋದು. ಈ ತರದ್ದು ಬಹಳಷ್ಟು ಹಣ್ಣುಗಳಿದೆ. ಹೋಲ್ ಪ್ಲಾಂಟ್, ಹೋಲ್ ಪ್ಲಾಂಟ್ ಅಂದ್ರೆ ನಮ್ಮ ಕಾಲ್ಮೇಗ ಈ ನೆಲಬೇವಿದೆ, ಅಥವಾ ಇದು ಭೂಮಿ ಆಮಲಕ್ಕಿ ಏನೋ ನೆಲನೆಲ್ಲಿ ನೆಲನೆಲ್ಲಿ ಇದೆ ನಿಮಗೆ. ಆ ತರದ್ದು ಬಹಳಷ್ಟು ಹೋಲ್ ಪ್ಲಾಂಟ್ ಅನ್ನ ಉಪಯೋಗಿಸ್ತಾರೆ. ಅಂದ್ರೆ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಫಸ್ಟ್ ರೂಟು, ಸ್ಟೆಮ್ಮು, ಇದು ಏನಿದೆ ಫ್ರೂಟು, ಹೋಲ್ ಪ್ಲಾಂಟ್, ಈ ತರದ್ದು ಮೂರ್ನಾಲ್ಕು ಮೇ ಮೇಲ್ಗಡೆ ಇರುವಂತ ಐಟಮ್ಗಳನ್ನ ಕಲೆಕ್ಟ್ ಮಾಡಿದಾಗ ಅಲ್ಲಿ ಸಸ್ಟೈನಬಿಲಿಟಿ ಮೇಂಟೈನ್ ಮಾಡೋದು ಕಷ್ಟ. ಅವಾಗ ಅದು ಬಹಳಷ್ಟು ಸರಿ ಡಿಸ್ಟ್ರಕ್ಟಿವ್ ಹಾರ್ವೆಸ್ಟ್ ಆಗಿರ್ತದೆ ಆ ಭಾಗದಲ್ಲಿ. ಆ ಡಿಸ್ಟರ್ಬಿಸ್ ಡಿಸ್ಟ್ರಕ್ಟಿವ್ ಹಾರ್ವೆಸ್ಟ್ ಆದಾಗ ರೀಜನರೇಷನ್ ಕಷ್ಟ ಆಗ್ತದೆ. ಆ ಸ್ಪೀಸೀಸು ಒಂದ್ಸರಿ ಎಂಡೇಂಜರ್ಡ್ ಆಗಿ ಎಕ್ಸ್ಟಿಂಕ್ಟ್ ಆಗುವಂತ ಚಾನ್ಸಸ್ ಇರ್ತದೆ. ಆದ್ರಿಂದ ನೀವು ಆ ತರ ಟ್ರೇಡ್ ಆಗುವಂಥವನ್ನ ಬಹಳಷ್ಟು ಜಾಗರೂಕವಾಗಿ ಕನ್ಸರ್ವ್ ಮಾಡುವಂತ ಅವಶ್ಯಕತೆ ಇದೆ. ಅವುಗಳನ್ನ ಕಲೆಕ್ಟ್ ಮಾಡೋದಾದ್ರೂ ಸಸ್ಟೈನಬಿಲಿಟಿನ ನಾವು ನೋಡಿಕೊಂಡು ಸರಿಯಾದ ರೀತಿಯಲ್ಲಿ ಕಲೆಕ್ಟ್ ಮಾಡ್ಬೇಕಾದಂತ ಅವಶ್ಯಕತೆ ಇದೆ. ನೆಕ್ಸ್ಟ್, ಇದು ಬೆಳಗ್ಗೆ ಹೇಳಿದಾರೆ. ನೆಕ್ಸ್ಟ್ ಅಂದ್ರೆ ಇದು ಮಾರ್ಕೆಟ್ ಚೈನ್ ಹೆಂಗಿರ್ತದೆ ಅಂದ್ರೆ, ಬಹಳಷ್ಟು ಜನ ಇಲ್ಲಿ ಸೀಕ್ರೆಟ್ ಮಾರ್ಕೆಟ್, ಯಾರಿಗೂ ಕೂಡ ಕರೆಕ್ಟ್ ಆಗಿ ಎಲ್ಲಿ ಯಾವ ಮೆಟೀರಿಯಲ್ ಎಲ್ಲಿ ಹೋಯ್ತು, ಏನಾಯ್ತು, ಯಾರು ಕಲೆಕ್ಟ್ ಮಾಡ್ತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಬರೀ ಇಂಡಸ್ಟ್ರಿಯವರು ಟ್ರೇಡರ್ ಹತ್ರ ಆರ್ಡರ್ ಹಾಕ್ತಾರೆ, ತರ್ಸ್ಕೊಳ್ತಾರೆ, ಅವರಿಗೂ ಅಷ್ಟೇ ಗೊತ್ತಿದೆ ಬಿಟ್ರೆ ಆ ಮೆಟೀರಿಯಲ್ ಕರೆಕ್ಟ್ ಆಗಿ ಎಲ್ಲಿಂದ ಬರ್ತದೆ ಅನ್ನೋದು ಗೊತ್ತಿಲ್ಲ. ಇಂಥ ಒಂದು ಸಿಚುವೇಶನ್ ಅಲ್ಲಿ ಈ ತುಂಬಾ ಕಾಂಪ್ಲೆಕ್ಸ್ ಮಾರ್ಕೆಟ್ ಲಿಂಕೇಜ್ ಅಥವಾ ಚೈನ್. ನೆಕ್ಸ್ಟ್, ಈ ಕೋವಿಡ್ ಟೈಮ್ ಅಲ್ಲಿ ಏನಾಯ್ತು ಅಂದ್ರೆ ಬಹಳಷ್ಟು ಗಿಡಮೂಲಿಕೆಗಳಿಗೆ ಡಿಮ್ಯಾಂಡ್ ಜಾಸ್ತಿ ಆಯ್ತು, ನಮ್ಮ ಆಯುರ್ವೇದದ ಪ್ರಾಡಕ್ಟ್ಗಳಿಗೆ ಡಿಮ್ಯಾಂಡ್ ಜಾಸ್ತಿ ಆಯ್ತು. ಬಹಳಷ್ಟು ಜನ ನೀವು ನೋಡಿರ್ಬೋದು, ಬೆಟ್ಟದಲ್ಲಿ ಇರ್ಬೋದು, ಇದು ಏನು ಅಶ್ವಗಂಧ, ಭೂಮಿ ಆಮಲಕ್ಕಿ, ನೆಲಬೇವು, ಆಮೇಲೆ ನೆಲನೆಲ್ಲಿ, ಆಮೇಲೆ ಅಶ್ವಿನಿಯ ಸ್ಕೊರಾಲಿಸ್ ಸ್ಕೊಲಾರಿ ಏನು ಮದ್ದಾಲೆ ಮರ, ಆ ಮದ್ದಾಲೆದು ಚಕ್ಕೆ ಇರ್ಬೋದು, ಈ ತರದ್ದು ಎಲ್ಲವನ್ನೂ ಕೂಡ ಜನ ಬಳಸಕ್ ಶುರು ಮಾಡಿದ್ರು. ಶುರು ಮಾಡಿ ಎಷ್ಟೋ ಜನ ಬರೀ ಆ ತರದನ್ನ ಬಳಸೆ ಅವ್ರ ಆರೋಗ್ಯ ಸುಧಾರಿಸ್ಕೊಂಡ್ರು, ಅಥವಾ ಆ ಕೋವಿಡ್ ಇಂದ they fight against Covid ಅಂತ ನಾವು ಹೇಳ್ಬೋದು. ನೆಕ್ಸ್ಟ್, ಅವಾಗ ಏನಾಯ್ತು ಅಂದ್ರೆ ಡಿಮ್ಯಾಂಡ್ ಜಾಸ್ತಿ ಆಯ್ತು. ಸುಮ್ಮನೆ ಒಂದು ಇಲ್ಲಿ ಆ ಟೈಮಲ್ಲಿ ಏನಾಯ್ತು ಅನ್ನೋದಕ್ಕೆ ಒಂದು ಇದನ್ನು ಕೊಟ್ಟಿದೆ ನೋಡಿ. ತುಳಸಿ ನೂರು ರೂಪಾಯಿ ಇದ್ದಿದ್ದು ಕೋವಿಡ್ ಟೈಮಲ್ಲಿ ಇನ್ನೂರ ಮೂವತ್ತು ರೂಪಾಯಿ ಆಯ್ತು. ಅದೇ ತರ ಅಶ್ವಗಂಧ ನೂರ ಎಂಬತ್ತು ರೂಪಾಯಿ ಇದ್ದಿದ್ದು ಐನೂರ ಎಂಬತ್ತು ರೂಪಾಯಿ ಆಯ್ತು. ರೇಟ್ ಎಷ್ಟು ಜಂಪ್ ಆಯ್ತು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಗಿಲೋಯ್ ಅಮೃತ ಬಳ್ಳಿ ನಲವತ್ತು ಐವತ್ತು ರೂಪಾಯಿ ಇದ್ದಿದ್ದು ನೂರ ಐವತ್ತು ರೂಪಾಯಿ ಆಯ್ತು. ಅದೇ ತರ ನೆಲಬೇವು ಇದು ನೆಲನೆಲ್ಲಿ ನಲವತ್ತು ರೂಪಾಯಿ ಇದ್ದಿದ್ದು ಇನ್ನೂರು ರೂಪಾಯಿ ಆಯ್ತು. ಫಸ್ಟ್ ವೇವ್ ಅಲ್ಲಿ ನೆಲನೆಲ್ಲಿಗೆ ತುಂಬಾ ಜಾಸ್ತಿ ಡಿಮ್ಯಾಂಡ್ ಇತ್ತು, ಟ್ರಕ್ ಲೋಡ್ಗಳಲ್ಲಿ ತಗೊಂಡು ಹೋದ್ರು.
ಇದಕ್ಕೆ. ಆಮೇಲೆ ನೋಡಿ ಆಂಡ್ರೋಗ್ರಾಫಿಸ್, ಇದು ನೆಲಬೇವು ನಲವತ್ತು ರೂಪಾಯಿ ಇದ್ದಿದ್ದು ಇನ್ನೂರು ರೂಪಾಯಿ ಆಯ್ತು. ಈ ತರ ರೇಟ್ಗಳೆಲ್ಲ ಸಖತ್ತಾಗಿ ಜಂಪ್ ಆಯ್ತು. ಆಮೇಲೆ ಡಿಮ್ಯಾಂಡು ಜಾಸ್ತಿ ಆಗ್ತಾ ಹೋಯ್ತು. ನೆಕ್ಸ್ಟ್ ಇದು ಹೆಮಿಡೆಸ್ಮಸ್, ನಿಮ್ಗೆ ಈಗಿನ ಕರೆಂಟ್ ಪ್ರೈಸ್, ಈಗ ಸದ್ಯದ ರೇಟ್ ಏನಿದೆ ಅನ್ನೋದನ್ನ, ಸದ್ಯ ಅಂದ್ರೆ ಈಗ ಎರಡು ಮೂರು ತಿಂಗಳು ಐದಾರು ತಿಂಗಳು ಸುಮಾರಿಗೆ ಕಲೆಕ್ಟ್ ಮಾಡಿರುವಂತ ಇದು ರೇಟು. ಹೆಮಿಡೆಸ್ಮಸ್ ಇಂಡಿಕಸ್ ಅಂದ್ರೆ ನೀವು ಏನ್ ಹೇಳಿ? ನಾಮದ ಬೇರು. ನಾಮದ ಬೇರು ನಿಮ್ಗೆ ಗೊತ್ತಲ್ಲ, ಗೊತ್ತಿದೆಯಾ ಇಲ್ಲ? ನಾಮದ ಬೇರು ಅದಕ್ಕೆ ಈಗ ಒಂದು ಸಾವಿರ ರೂಪಾಯಿ ಸರಿಯಾದ ಚೆನ್ನಾಗಿದ್ರೆ ಅಂತ ನಾಮದ ಬೇರಿಗೆ ಒಂದು ಕೆ ಜಿಗೆ ಒಂದು ಸಾವಿರ ರೂಪಾಯಿ ಇದೆ. ಅದನ್ನ ಕಲೆಕ್ಟ್ ಮಾಡೋ ಜನನೂ ಇದ್ದಾರೆ, ಕಲೆಕ್ಟ್ ಕೂಡ ಮಾಡ್ತಾ ಇದ್ದಾರೆ. ಅದನ್ನ ನೀವು ನೋಡಿ ಅದಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅಂತ. ಇನ್ನ ಮಧುನಾಶಿನಿ ನಿಮ್ಮ ಜಿಮ್ನೆಮ ನೂರ ನಲ್ವತ್ತರಿಂದ ನೂರ ಐವತ್ತು ರೂಪಾಯಿ ಇದೆ. ಅದೇ ತರ ಕಾಡು ಅರಿಶಿನ, ಅದು ಇದು ಕಾಡಲ್ಲಿ ಸಿಗ್ತಾ ಇರೋಂಥ ಬ್ಲ್ಯಾಕ್ ಟರ್ಮರಿಕ್ ಅಂತ ಏನು ಕರೆದ್ರು, ಬ್ಲ್ಯಾಕ್ ಟರ್ಮರಿಕ್ ಅದು ಮುಂಚೆ ಎರಡ್ ಸಾವಿರ ಮೂರ್ ಸಾವಿರ ಎಲ್ಲ ಹೇಳ್ತಾ ಇದ್ರು. ಆಮೇಲೆ ಅದನ್ನ ಬೆಳೆಯಕ್ ಶುರು ಮಾಡಿದ್ರು. ಈಗ ನೂರೈವತ್ತು ಇನ್ನೂರು ರೂಪಾಯಿ ಒಳಗಡೆ ಸಿಗ್ತಾ ಇದೆ ಕಾಡರಿಶಿನ. ಇನ್ನ ಕಾಲ್ಮೇಘ ನೆಲಬೇವು ನೂರು ರೂಪಾಯಿ ಇದೆ. ರೂಬಿಯಾ ಕಾರ್ಡಿಫೋಲಿಯಾ, ನಿಮಗೆ ರೂಬಿಯಾ ಕಾರ್ಡಿಫೋಲಿಯಾ ಅಂದ್ರೆ ಕೈ ಕುಯ್ಕನ ಬಳ್ಳಿ ಅಂತ ಹೇಳ್ತಾರೆ, ಅದು ನೋಡಿದ್ದೀರಾ? ಆ ಯಾರು ಆ ಕಡೆ ಮಲ್ನಾಡ್ ಕಡೆಗೆ ಅದನ್ನ ಇದನ್ನ ಅಡಕೆ ಬೇಯಿಸ್ಲಿಕ್ಕೆ ಬಣ್ಣ ಹಾಕ್ಲಿಕ್ಕೆ ಉಪಯೋಗಿಸ್ತಾರೆ, ಗೊತ್ತಾ ನಿಮ್ಗೆ? ಯಾರಾದ್ರೂ ಇದ್ದೀರಾ ಆ ಕಡೆಯವರು? ಯಾರಿಲ್ಲ? ಆ ರೂಬಿಯಾ ಕಾರ್ಡಿಫೋಲಿಯಾ ಕೈ ಕುಯ್ಕನ ಬಳ್ಳಿ ಅಂತ ಬರ್ತದ. ಅದಕ್ಕೆ ಕ್ವಾಡ್ರಾಂಗ್ಯುಲರ್ ಏನು ಇದು ಕ್ವಾಡ್ರಾಂಗ್ಯುಲರ್ ಸ್ಟೆಮ್ ಇರುತ್ತೆ, ರೂಬಿಯಸ್ ಇದು, ಆ ಮಂಜಿಷ್ಟ ಅಂತ ಕರೀತಾರೆ. ಅದು ನಾನೂರ ಐವತ್ತರಿಂದ ಐನೂರು ರೂಪಾಯಿ ಕೆಜಿ ಇದೆ. ಯಾಕಂದ್ರೆ ಅದನ್ನ ಜಾಸ್ತಿ ಸ್ಕಿನ್ ಡಿಸೀಸಸ್ ಅಲ್ಲಿ ಉಪಯೋಗಿಸ್ತಾರೆ, ಸ್ಪೆಷಲಿ ಆಕ್ನೆ ಗಿಕ್ನೆಯಲ್ಲಿ ಅದನ್ನ ಬಳಸ್ತಾರೆ. ಜೊತೆಗೆ ಅದು ಒಳ್ಳೆ ಡೈ, ಒಳ್ಳೆ ಕಲರಿಂಗ್ ಏಜೆಂಟ್ ಆಗಿರೋದ್ರಿಂದ ಈ ನ್ಯಾಚುರಲ್ ಡೈ ಏನು ಕ್ಲಾತ್ಗೆ ನ್ಯಾಚುರಲ್ ಡೈ ಹಾಕಿ ಹಾಕಿದೀವಿ ಅಂತ ಹೇಳಿ ಮಾರಾಟ ಮಾಡ್ತಾರೆ, ನೀವು ನೋಡಿರ್ಬೋದು. ಅಂತಲ್ಲಿ ಕೂಡ ಇಂಥ ಡೈಗಳನ್ನ ಬಳಸ್ತಾ ಇದ್ದಾರೆ. ಅದಕ್ಕೆ ಈ ರೂಬಿಯಾ ಕಾರ್ಡಿಫೋಲಿಯಾ ರೇಟು ಜಾಸ್ತಿ ಆಗಿದೆ. ಇನ್ನ ಮೋಚರಸ, ಈ ಗಮ್ಗಳೆಲ್ಲ ಏನಿದೆ ಅವುಗಳಿಗೂ ಕೂಡ ರೇಟ್ ಜಾಸ್ತಿ ಆಗ್ತಾ ಇದೆ. ಇನ್ನ ಸೈಕ್ಲಿಯಾ ಪೆಲ್ಟೇಟ, ಬೆಳಗ್ಗೆ ಒಂದು ಗಿಡನ ತೋರಿಸಿದ್ರು ಮೇಡಮು, ಸೈಕ್ಲಿಯಾ ಪೆಲ್ಟೇಟ ಅಂತ ಪಾಠ ಅಂತ ನಾವು ಕರಿತೀವಿ. ಪಾಠ ಕನ್ನಡದಲ್ಲಿ ಏನಂತಾರೆ? ಪಾಠ ಪಾಠ ಅಂತ, ಹ ಪಾಠ ಅಂತಾನೆ ಕರೀತಾರೆ. ಅದು ಇಲ್ಲಿ ಸಿಕ್ಕರೆ ನಾವು ತೋರಿಸ್ತೀವಿ ಅಂತ. ಅದು ನಾನೂರ ಐವತ್ತರಿಂದ ಐನೂರು ರೂಪಾಯಿ ಕೆಜಿ ಆಗಿದೆ. ಅದು ಸಿಗ್ತಾ ಇಲ್ಲ ಕಾಡಲ್ಲಿ, ಯಾಕಂದ್ರೆ ಇವನ್ ಯಾವನು ಯಾರು ಬೆಳೀತಾ ಇಲ್ಲ, ಹಂಗಾಗಿ ಕಾಡಿಂದಾನೆ ಹೋಗ್ತಾ ಇರೋದು. ಡೆಕಲಿಪಸ್ ಹೆಮಿಲ್ಟೋನಿ, ಅವಾಗಲೇ ಬೆಳಗ್ಗೆ ಮಾಕ್ಲಿ ಬೇರೆ ಬಗ್ಗೆ ಮಾತಾಡಿದ್ರು. ಏನು ನಿಮ್ಮ ಮಾಕ್ಲಿ ದುರ್ಗ ಇದೆ, ಮಾಕ್ಲಿ ಬೆಟ್ಟ ಇದೆ, ಮಾಕ್ಲಿ ಊರಿದೆ, ಅಲ್ಲೆಲ್ಲ ಅದು ಮಾಕ್ಲಿ ಇದ್ದಿದ್ರಿಂದಾನೇ ಮಾಕ್ಲಿ ಅಂತ ಊರು ಹೆಸರನ್ನ ಕೊಟ್ಟದ್ದು. ಆದ್ರಿಂದ ಅಲ್ಲಿ ಇದ್ದದ್ದೆಲ್ಲ ಈಗ ನ್ಯಾಚುರಲ್ ಆಗಿ ಬಹಳಷ್ಟು ಕಡಿಮೆ ಆಗೋಗಿದೆ. ಈಗ ಏನಿದ್ರು ಕೂಡ ಈಗ ಕಲ್ಟಿವೇಶನ್ ಅಲ್ಲಿ ಹೋಗಿದೆ. ಅವರು ಏನ್ ಮಾಡ್ತಿದ್ದಾರೆ, ಈ ಇದರಿಂದ ಒಂದು ಸಿ ಎಫ್ ಟಿ ಆರ್ ಅವರಿಂದ ಒಂದು ಟೆಕ್ನಿಕ್ ಅನ್ನ ತಗೊಂಡು ಅವರು ಅದರಿಂದ ಜ್ಯೂಸ್ ಅನ್ನ ಮಾಡಿ ಆಮೇಲೆ ಅದರಿಂದ ಅದರದ್ದು ಸ್ಮೆಲ್ ತುಂಬಾ ಚೆನ್ನಾಗಿರ್ತದೆ, ಅರೋಮಾ ತುಂಬಾ ಸ್ವೀಟ್ ಸ್ಮೆಲ್ಲಿಂಗ್. ಅದರಿಂದ ಕೇಕ್ ಗೀಕ್ ಎಲ್ಲ ಮಾಡ್ಲಿಕ್ಕೆ ಶುರು ಮಾಡ್ತಾ ಇದ್ದಾರೆ ಅವರು. ಬೆಳಗ್ಗೆ ಬಳ್ಳಾರಿಯಲ್ಲಿ ಏನು ಫೀಲ್ಡ್ ತೋರಿಸಿದ್ರಲ್ಲ ಅವರು, ಆತರ ಬಹಳಷ್ಟು ಇನೋವೇಟಿವ್ ಆಗಿ ಏನೇನೋ ಮಾಡ್ತಾ ನೋಡಿ. ಇದು ಕಾರ್ಡಿಯೋಸ್ಟೋಮಮ್ ಮೆಲಿಕ್ಯಾಕ್ಯಾಬಮ್, ಅದು ಹಡ್ಜೋಡು, ಹಾ ಅದು ಮಂಗರವಳ್ಳಿದು ಒಣಗಿರೋ ಮೆಟೀರಿಯಲ್. ಇದು ವಾಟ್ಸಪ್ ಅಲ್ಲಿ ಹಾಕಿರುವಂತ ಪೋಸ್ಟ್ಗಳು ನೋಡಿ, ಟ್ವೆಂಟಿ ಒನ್ ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡು. ನೆಕ್ಸ್ಟ್ ನೋಡಿ, ಇದು ಇಂದ್ರ ಅದೇ ಹಾವು ಮೆಕ್ಕೆ ಬಳ್ಳಿ ಏಳು ಟನ್. ಇದು ಗೋಂದು ನಾನೂರ ಅರವತ್ತೈದು ರೂಪಾಯಿ. ಗೋಂದ್ ಯಾರು ಕಲ್ಟಿವೇಶನ್ ಅಂತೂ ಮಾಡಲ್ಲ. ನೆಕ್ಸ್ಟ್ ನನ್ನಾರಿ. ನೆಕ್ಸ್ಟ್ ಇಲ್ಲಿ ಸರ್ಪಗಂಧ, neem seed, neem bark. Neem bark at least ಹೊರಗಡೆ ಸಿಗ್ತದೆ, ಕಲೆಕ್ಟ್ ಮಾಡಿರ್ತಾರೆ ಅನ್ಬೋದು. ಈ ಕಾರ್ನ್ ಸಿಲ್ಕ್, ಇತ್ತೀಚೆಗೆ ಕಾರ್ನ್ ಸಿಲ್ಕ್ ನಿಮ್ಮ ಮೆಕ್ಕೆಜೋಳದ ಮೇಲಿನ ಕೂದಲುಗಳನ್ನು ನೋಡಿದಿರಲ್ಲ, ಅದು ಎಷ್ಟು ಕೊಟ್ಟರು ತಗೊಳ್ತಾರಂತ. ಮೊನ್ನೆ ರೀಸೆಂಟ್ ಆಗಿ ಎಷ್ಟಿದ್ರು ಹೇಳಿ ನಾವು ತಗೊಳ್ತೀವಿ ಅಂತ ಹೇಳಿ ಡಿಮ್ಯಾಂಡ್. ಅಂದ್ರೆ ಅದು ಕಲ್ಟಿವೇಟೆಡ್ ಇಂದ, ಅಂದ್ರೆ ಮಾರ್ಕೆಟ್ ಅಲ್ಲಿ ಯಾವ್ಯಾವ ತರದಲ್ಲಿ ಮೆಟೀರಿಯಲ್ ಟ್ರೇಡ್ ಆಗ್ತಿದೆ ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆಮ್ಲ ಸೀಡು ಅದು ವಿತ್ ಸೀಡ್ ಆದ್ರೆ ಎಂಬತ್ತೈದು ರೂಪಾಯಿ, ಅದನ್ನ ತೆಗೆದಿದ್ರೆ ನೂರ ಹತ್ತು ರೂಪಾಯಿ ಇರ್ತದೆ. ನೆಕ್ಸ್ಟ್ ಅಲ್ಲಿ ಇದು ಫುಮೇರಿಯಾ ಪಾರಿಫ್ಲೋರಾ ಅಂತ ಹೇಳ್ತಾರೆ, ಪರ್ಪಟ ಅಂತ ನಾವು ಹೇಳ್ತೀವಿ. ಇದು ಕಾಡಿಂದಾನೇ ಬರುವಂಥದ್ದು. ಮೂರು ಟನ್ ಅಷ್ಟು ನೂರ ಇಪ್ಪತ್ತೆಂಟು ರೂಪಾಯಿ ಪರ್ ಕೆಜಿ. ನೆಕ್ಸ್ಟ್ ಇದು ದತ್ತುರ. ನೀವು ನೋಡಿರ್ಬೋದು ಮುಂಚೆ ಇದು ಎಷ್ಟು ಗಿಡಗಳು ಇರ್ತಾ ಇತ್ತು, ಎಷ್ಟು ಗಿಡ ನೀವು ನೋಡಿರ್ತೀರಿ, ಈಗ ಎಷ್ಟು ಗಿಡಗಳನ್ನ ನೋಡ್ತಾ ಇದ್ದೀರಿ. ಅಂದ್ರೆ ವೇಸ್ಟ್ ಲ್ಯಾಂಡ್ಸ್ ಅಲ್ಲಿ ಎಷ್ಟು ಕಡಿಮೆ ಆಗ್ತಿದೆ ಅನ್ನೋದು ನಿಮಗೆ ಅರ್ಥ ಆಗ್ತಾ ಇರ್ತದೆ. ಇದು ಎಲ್ಲೆಲ್ಲಿ ಹೋಗ್ತಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬಹುದು. ನೋಡಿ, ಎಂಬತ್ತೈದು ರೂಪಾಯಿ ಕೆಜಿ. ಇದೆಲ್ಲ ಡ್ರೈ ಡ್ರೈ ವೆಯ್ಟ್, ಫ್ರೆಶ್ ಅಲ್ಲ, ಡ್ರೈ ವೆಯ್ಟ್. ಇಲ್ಲಿ ಇದು ನಿಮ್ಮ ಗಜ್ಜಿಗ, ಗಜ್ಜಿಗ ನೋಡಿದಿರಾ? ನೋಡಿದಿರಾ? ಇದಾವ ಇಲ್ಲಿ ಗಜ್ಗದ ಮರಗಳು, ಇದು ಪೊದೆಗಳು? ಹಾ, ಗಜ್ಗದ ಪೊದೆಗಳು ಇದೆಯಾ? ಅದು ಯೂಶಲಿ ಯಾವುದು ನದಿ ಅಥವಾ ಈ ಸ್ಟ್ರೀಮ್ಸ್ ಹರಿತಾ ಇರ್ತದಲ್ಲ ಅದ್ರ ಪಕ್ಕದಲ್ಲೇ ಇರ್ತದೆ. ಯಾಕಂದ್ರೆ ಅದ್ರದ್ದು ಸೀಡ್ ಹಾರ್ಡ್ ಕೋಟ್ ಆಗಿರೋದ್ರಿಂದ ನೀರಲ್ಲಿ ಬಿದ್ದು ಅದು ಆಮೇಲೆ ಸ್ವಲ್ಪ ದಿವಸ ನೀರಲ್ಲೇ ಇದ್ದು ಆಮೇಲೆ ಅದು ಜರ್ಮಿನೇಟ್ ಆಗ್ಲಿಕ್ಕೆ ಸುಲಭ ಆಗ್ತದೆ ಅಂತ ಹೇಳಿ. ಹಂಗಾಗಿ ಗಜ್ಜಿಗ ಸಿಗ್ತಾ ಇಲ್ಲ, ಮುಂಚಿನಷ್ಟು ಗಜ್ಜಿಗ ಸಿಗ್ತಾ ಇಲ್ಲ. ಹಂಗಾಗಿ ರೇಟು ಇನ್ನೂರ ಎಂಬತ್ತೈದು ರೂಪಾಯಿ ಕೆಜಿ. ದಿನೇ ದಿನೇ ರೇಟು ಜಾಸ್ತಿ ಆಗ್ತಾ ಇದೆ. ಗ್ಲೋರಿಯೋಸ್ ಅದು ಅವಾಗಲೇ ಹೇಳಿದೆ, ಇದು dry dry material. Planted material ಆದ್ರೆ ನಿಮಗೆ ಏಳ್ನೂರು ಎಂಟುನೂರು ರೂಪಾಯಿ ಇದೆ. ಡ್ರೈ ಮೆಟೀರಿಯಲ್ ಆದ್ರೆ ನಾನೂರ ಐವತ್ತು ರೂಪಾಯಿ ಇದೆ, ನಾನೂರ ಹದಿನೈದು ರೂಪಾಯಿ. ನೆಕ್ಸ್ಟ್ ನೋಡಿ, ಇದು ಆಮ್ಲ ಸೀಡೆಡ್, ಆಮ್ಲ ಸೀಡ್ಲೆಸ್ ಎಂಬತ್ತೈದು ರೂಪಾಯಿ, ನೂರ ಹತ್ತು ರೂಪಾಯಿ. ಜಾಸ್ಮಿನ್ ಲೀವ್ಸ್ ನಿಮ್ಮ ಜಾಜಿ ಮಲ್ಲಿಗೆ ಇದರದ್ದು ಆರ್ನೂರ ಐವತ್ತು ರೂಪಾಯಿ ಕೆಜಿ.
ಅದು ಪೆಡೇರಿಯಾ ಫೈಟಿಡಾ ಅಂತ ಹೇಳಿ ಒಂದು ಬರ್ತದೆ, ಅದು ನೂರ ಅರವತ್ತು ರೂಪಾಯಿ, ಅದು ಕೂಡ ಕಾಡಿಂದಾನೇ ಹೋಗ್ತಾ ಇರುವಂತದ್ದು. ನೆಕ್ಸ್ಟ್, ಇದು ಮಧುಕ ಲಾಂಗಿಫೋಲಿಯಾ, ನಿಮ್ಮ ಹಿಪ್ಪೆ, ಕಾಡು ಹಿಪ್ಪೆ. ಅದ್ರ ಹೂವನ್ನ ಬಳಸ್ತಾರೆ ಆಯುರ್ವೇದದಲ್ಲಿ. ಅದ್ರ ಹೂವನ್ನ ಅವರು ಕಲೆಕ್ಟ್ ಮಾಡ್ತಾರೆ. ಎಷ್ಟು ಕಲೆಕ್ಟ್ ಮಾಡ್ತಾರೆ, ಹೆಂಗ್ ಕಲೆಕ್ಟ್ ಮಾಡ್ತಾರೆ ಅಂತ ನೀವು ಯೋಚನೆ ಮಾಡ್ಬೋದು. ನೋಡಿ, ಇನ್ನೂರು ರೂಪಾಯಿ, ಇನ್ನೂರ ನಲ್ವತ್ತು ರೂಪಾಯಿ ಒಂದು ಕೆಜಿ. ಅದೇ ತರ ಬ್ರಯೋಫೈಲಮ್ ಪಿನ್ನೇಟಮ್, ಅದು ಪತ್ತರ್ಚೂರ್ ಅಂತ ಏನ್ ಕರಿತೀವಿ, ಇದು ಎಲೆ ದಪ್ಪ ಇರ್ತದಲ್ಲ ಬ್ರಯೋಫಿಲಮ್, ಆ ಬ್ರಯೋಫಿಲಮು ಅದ್ರ ರೇಟು ಒಂಬೈನೂರ ಐವತ್ತು ರೂಪಾಯಿ ಡ್ರೈ. ಅದೇ ತರ ಅಕೋರಸ್ ಕಲಾಮಸ್, ಇದಂತೂ ತುಮಕೂರು ಕಡೆ ಬೆಳೀತಾ ಇದ್ದಾರೆ ಭಜನ, ಅದು ಹೋಗ್ತಾ ಇದೆ ನೂರ ಎಂಬತ್ತು ರೂಪಾಯಿ. ಇಲ್ಲಿ ಅಂಟುವಾಳ ಎಪ್ಪತ್ತೈದು ರೂಪಾಯಿ, ಅಲ್ಲಿ ಚಿತ್ರಮೂಲ ಎಪ್ಪತ್ತು ರೂಪಾಯಿ, ಅಲ್ಲಿ ಲೆಪ್ಟಿಡೇನಿಯಾ ರೆಟಿಕ್ಯುಲೇಟಾ ನಾನು ಆವಾಗಲೇ ಹೇಳಿದ್ದೆ ಜೀವಂತಿ ಅಂತ, ಆ ಜೀವಂತಿ ಅರವತ್ನಾಲ್ಕು ರೂಪಾಯಿ. ಅದು ಇದು ಅಂದ್ರೆ ಸಬ್ಸ್ಟಿಟ್ಯೂಟ್ ಅದು ಇದು ಎಲ್ಲ ಮಿಕ್ಸ್ ಮಾಡಿ ಕೊಟ್ಬಿಟ್ಟಿರ್ತಾರೆ. ಇದು ಯಾವುದು ಕೂಡ ಪ್ಯೂರೆಸ್ಟ್ ಫಾರ್ಮ್ ಅಲ್ಲಿ ಇರಲ್ಲ. ಯಾಕೆ ಯಾರೋ ಕಲೆಕ್ಟ್ ಮಾಡ್ತಾರೆ, ಯಾರೋ ಟ್ರೇಡ್ ಮಾಡ್ತಾರೆ, ಎಲ್ಲೆಲ್ಲೋ ಒಂದು ಎಂಟತ್ತು ಕೈಗಳು ಬದಲಾಯಿಸಿದಾಗ ಆಟೋಮೆಟಿಕ್ ಆಗಿ ಅದ್ರದ್ದು ಕ್ವಾಲಿಟಿ ಹಾಳಾಗಿರ್ತದೆ. ಹಾಗಾಗಿ ಪ್ಯೂರೆಸ್ಟ್ ಫಾರ್ಮ್ ಅಲ್ಲಿ ಕೊಟ್ರೆ ಒಳ್ಳೆ ರೇಟ್ ಸಿಗುವಂತ ಚಾನ್ಸ್ ಕೂಡ ಇದೆ. ಅರ್ಜುನ ಬಾರ್ಕ್, ನಿಮ್ಮ ಹೊಳೆ ಮತ್ತಿದು ತೊಗಟೆ ಐವತ್ತು ರೂಪಾಯಿ. ನೆಕ್ಸ್ಟ್, ಇನ್ನ ಬೇಲ ಅದರದ್ದು ಇದು ಐವತ್ತೆಂಟು ರೂಪಾಯಿ. ಭೂಮಿ ಆಮ್ಲ ಅರವತ್ತೆಂಟು ರೂಪಾಯಿ. ನೋಡಿ, ಕಸ ಕಡ್ಡಿ ಎಲ್ಲ ಸೇರಿ ತುಂಬಿ ಕಳಿಸ್ಬಿಟ್ಟಿರ್ತಾರೆ ಒಂದೊಂದ್ಸರಿ. ಅಂತ ಮೆಟೀರಿಯಲ್ಗೆ ಐವತ್ತೆಂಟು ರೂಪಾಯಿ ಇದೆ. ಇನ್ನ ಪ್ಯೂರ್ ಫಾರ್ಮ್ ಅಲ್ಲಿ ತುಂಬಾ ಚೆನ್ನಾಗಿದ್ರ ಮೆಟೀರಿಯಲ್ಲು ಅವಾಗ ರೇಟ್ ಜಾಸ್ತಿ ಸಿಗ್ತದೆ. ಅಪಮಾರ್ಗ, ಅಪಮಾರ್ಗ ಅಂದ್ರೆ ನಿಮ್ಮ ಉತ್ತರಾಣಿ. ಉತ್ತರಾಣಿ ಮುಂಚೆ ಎಷ್ಟು ಗಿಡಗಳಿತ್ತು, ಈಗ ಎಷ್ಟು ಗಿಡ ಇದೆ ನೀವು ನೋಡಿದೀರಾ? ಕಾಡಲ್ಲಾಗ್ಲಿ ಹೊರಗಡೆ ಆಗ್ಲಿ ಎಷ್ಟು ಗಿಡಗಳು. ಮುಂಚೆ ನಾವು ದೀಪಾವಳಿಲಿ ನಾವು ಅದನ್ನ ಬಳಸ್ತಾ ಇದ್ವಿ, ದೀಪಾವಳಿ ಇದರಲ್ಲಿ ಹೋಗಿ ಸುಲಭವಾಗಿ ಹುಡ್ಕೊಂಡ್ ಬರ್ಬೋದಾಗಿತ್ತು. ಈಗ ಹುಡುಕಿದ್ರು ಸಿಗಲ್ಲ ಉತ್ತರಾಣಿ, ಆ ತರ ಕಡಿಮೆ ಆಗಿದೆ. ಅಂದ್ರೆ ಎಲ್ಲೋ ಒಂದ್ ಹತ್ರ ಕಲೆಕ್ಟ್ ಮಾಡ್ತಿದ್ದಾರೆ, ಒಟ್ಟು ಅದು ನಾಶ ಸಿಗ್ತಾ ಇಲ್ಲ, ನಮ್ಮ ಪಾಪ್ಯುಲೇಷನ್ ಕಡಿಮೆ ಆಗ್ತಿದೆ ಅಂತ. ಇಲ್ಲಿ ಬಲ ಮೂಲ ನಾವಾಗ್ಲೇ ಹೇಳಿದೆ, ಯಾವ್ದೋ ಸಿಡಾದು, ಅದ್ರದ್ದು ರೇಟು ನೂರ. ಇಲ್ಲಿ ನೋಡಿ ಪಂಚಾಂಗ, ಪಂಚಾಂಗ ಅಂದ್ರೆ ಪೂರ್ತಿ ಗಿಡ ಆದ್ರೆ ಐವತ್ತು ರೂಪಾಯಿ, ಹೋಲ್ ಪ್ಲಾ ಇಲ್ಲ ಅಂದ್ರೆ ಎಪ್ಪ ಎಪ್ಪತ್ತೆಂಟು ರೂಪಾಯಿ, ಬರೀ ರೂಟ್ ಕೊಟ್ರೆ ನೂರ ನಲ್ವತ್ತೈದು ರೂಪಾಯಿ, ಶೀಕಾಕಾಯಿ ನೂರ ಹತ್ತು ರೂಪಾಯಿ, ಸೋಪ್ ನಟ್ಟು ಎಂಬತ್ತು ರೂಪಾಯಿ. ನೆಕ್ಸ್ಟ್, ಇದು ಇಂಡಿಗೋ ಅಂದ್ರೆ ನಿಮ್ಮ ನೀಲಿನಿ ಅಂತ ಬರ್ತದಲ್ಲ, ನೀಲಿನಿ ಅಂತ ಒಂದು ಗಿಡ ಇದೆ. ಆ ನೀಲಿನಿಗೆ ಇಂಡಿಗೋ ಫೆರಾ ಟಿಂಕ್ಟೋರಿಯಾ ಅಂತ ಕರೀತಾರೆ. ಎಲ್ಲರೂ ಈ ಈಗ ಎಲ್ಲ ಬಿಳಿ ಕೂದಲು ಜಾಸ್ತಿ ಆಗ್ತಿದೆಯಲ್ಲ, ಎಲ್ಲರೂ ಡೈ, ಒಳ್ಳೆ ಡೈ ಇದು ನೀಲಿನಿ. ಆ ಅದಕ್ಕೆ ನೀಲಿ ಭೃಂಗರಾಜ ತೈಲ ಅಂತ ಎಲ್ಲ ಬರುತ್ತಲ್ಲ ಅದರದ್ದು. ಆ ನೀಲಿ ನೂರ ಎಂಬತ್ತೈದು ರೂಪಾಯಿ. ನೋಡಿ ಅವ್ರು ಎಷ್ಟು ನೀಟಾಗಿ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಈ ತರದ್ದು ಪ್ಯಾಕ್ ಮಾಡಿ ಕೊಟ್ಟಾಗ ಅವ್ರಿಗೆ ರೇಟ್ ಜಾಸ್ತಿ ಕೊಡ್ತಾರೆ. ಇಲ್ಲ ಅಂದ್ರೆ ಈ ಕಡೆಗೆ ಜಿಮ್ನೆಮ ಮಧುನಾಶಿನಿ ಲೀವ್ಸ್, ಮಧುನಾಶಿನಿನ ನೋಡ್ಬೋದು, ಅದರ ರೇಟು ಇನ್ನೂರ ಎಂಬತ್ತು ರೂಪಾಯಿ ಇದೆ. ಈ ತರ ಬಹಳಷ್ಟು ಗಿಡಮೂಲಿಕೆಗಳಿಗೆ ರೇಟು ಜಾಸ್ತಿ ಇದೆ. ಇದು ನೂ ಒಂದು ಸಾವಿರದ ಒಂದೂರ ಎಪ್ಪತ್ತೆಂಟು ಗಿಡಗಳು ಟ್ರೇಡ್ ಆಗ್ತಿದೆ ಅಂತ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಹೇಳಿದ್ದು. ಈಗ ಈಗ ಆಲ್ರೆಡಿ ಮತ್ತೊಂದು ಹತ್ತು ಹದಿನೈದು ಅಥವಾ ಇಪ್ಪತ್ತು ಐವತ್ತು ಜಾಸ್ತಿ ಆಗಿರ್ತದೆ. ಒಂದು ಒಂದ್ ಸಾವಿರದ ಇನ್ನೂರು ಗಿಡಮೂಲಿಕೆಗಳು ಟ್ರೇಡ್ ಆಗ್ತಾ ಇರ್ತದೆ. ಅದರಲ್ಲಿ ಎಪ್ಪತ್ತೆರಡು ಭಾಗನೇ forest ಇಂದ ಹೋದ್ರು ಕೂಡ ಎಷ್ಟು ಗಿಡಮೂಲಿಕೆಗಳು ಹೋಗ್ತಾ ಇದೆ, ಅದ್ರ ವ್ಯಾಲ್ಯೂ ಎಷ್ಟಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬಹುದು. ಇಷ್ಟು ಹೇಳ್ತಾ ನಾನು ಇದನ್ನ ತುಂಬಾ ಪೇಷನ್ಸ್ ಇಂದ ಕೇಳಿದಂತ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಈ.